ಅಜ್ಜಾರ್, ನಿಮ್ಮ ಹೆಸರು ಏನು ರೀ?
ಲಕ್ಷ್ಮೀನಾರಾಯಣ ಪುರೋಹಿತ.
ಹಾಂ, ಎಲ್ಲಿರ್ತೀರಿ?
ಈಗ A B M hostel.
Hostel.
ಹ್ಞೂ
ಹಾಂ, ಮತ್ತು ನೀವು ಇಲ್ಲಿ ಏನು ಕೆಲಸ ಮಾಡ್ತೀರಿ ಹುಬ್ಬಳ್ಳಿ ಒಳಗೆ?
ಬರೀ ಪೂಜೆ ಅಷ್ಟ ಮಾಡೋದು.
ಪೂಜೆ ಯಾವ್ಯಾವ ಪೂಜೆ ಮಾಡ್ತೀರಿ?
ಎಲ್ಲ ಬರೀ ಬ್ರಾಹ್ಮಣ ಮನೆ ಮಾಡ್ತಿದ್ವಿ. ಈಗೆಲ್ಲ ಹಾಸ್ಟ್ಲ್ದಾಗಿನ ಅಷ್ಟ ಒಬ್ಬರು ಸಾವ್ಕಾರ ಮನೆ ಪೂಜೆ ಮಾಡ್ತಾರೆ ಅಷ್ಟ.
ಹಾಂ, ನಿಮ್ಮ ಸ್ವಂತ ಊರು?
ಸ್ವಂತ ಊರು ಮೂಲ ಊರು ರಾಣೆಬೆನ್ನೂರು. ಏನು ಇಲ್ಲ ಇಲ್ಲ ಎಲ್ಲೂ ಏನೂ ಇಲ್ಲ.
ನಿಮ್ಗೆ ವಯಸ್ಸು ಎಷ್ಟು?
ಎಪ್ಪತ್ತೆಂಟು ಅವನು ಎಪ್ಪತ್ತೆಂಟು.
ಎಷ್ಟು? ಎಪ್ಪತ್ತೆಂಟು ಆದರೂ ಇನ್ನೂ ಶ- ಹುಬ್ಬಳ್ಳಿ ನಗರದಾಗ ಅಡ್ಡಾಡ್ಕೊಂತ ನಡಿತೀರಲ್ಲ. ಹಾಂ, ದೇವರ ಅನುಗ್ರಹ.
ಅದು ದೇವ್ರ ಅನುಗ್ರಹ ಅದ.
ಮಕ್ಳು ಎಷ್ಟು ನಿಮ್ಗೆ?
ನಮ್ಗೆ ಲಗ್ನ ಆಗಿಲ್ಲ,
ಲಗ್ನ ಆಗಿಲ್ಲ. ಅಣ್ಣ ತಮ್ಮಂದ್ರು ಯಾರು?
ಯಾರೂ ಇಲ್ಲ. ಕಾಕಾದ ಮಗರು ಇಲ್ಲ, ಕಾಕ ತಮ್ಮನೂ ಹೋಗ್ಯಾರ
ಹಾಂ, ಮತ್ತು ಈಗ ಉಪಜೀವನ ಊಟ ಎಲ್ಲ ಹಾಸ್ಟೆಲ್ನಾಗ?
ಅಲ್ಲೇ ಹಾಸ್ಟೆಲ್ದಾಗ.
ಯಾವ್ದು ವೃದ್ಧಾಶ್ರಮನು?
ಅಲ್ಲ, ಮಧ್ವ ಮಂಡಲ, ಮಧ್ವ ಮಂಡಲ ಎ ಬಿ ಎಮ್ ಹಾಸ್ಟೆಲ್, ಉಡುಪಿ ಅವ್ರದ್ದು ಇಲ್ಲ, ವಿದ್ಯಾನಗರ.
ಹಾಂ ಹಾಂ, ಎಲ್ಲಿದೆ ಅದು? ವಿದ್ಯಾನಗರ, ಅಲ್ಲಿ ಇರ್ತೀರಿ?
ಒಬ್ಬರು ಕರ್ಕೊಂಡೋಗಿ ಇಟ್ಟಾರ, ಏನೂ ಇಲ್ಲ ಅದಾರ.
ಹಾಂ ಹಾಂ ಹಾಂ, ಮತ್ತು ಯಾಕೆ ಅಡ್ಡಾಡ್ತೀರಿ ವಯಸ್ಸಾಗವು?
ಅದೇ ಒಂದು ಸ್ವಲ್ಪ ದಕ್ಷಿಣಕ್ಕಿಂತ ಬರ್ತಾವ ಒಂಚೂರು ಅಡ್ಡಾಡಿದರೆ
ಹ್ಞೂ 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 ಅಲ್ಲಿ ಊಟ ಎಲ್ಲ ಸರಿ ಆಗ್ತೈತೆ, ಆರಾಮದಿರಿ?
ಆ ಏನು ನಡೀತದೆ,
ಹಾಂ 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 ಅಲ್ಲ, ಇಲ್ಲಿ ಹುಬ್ಬಳ್ಳಿ ಬಂದು ಎಷ್ಟು ವರ್ಷ ಆತು ನೀವು?
ಹೆಂಗೆ ಬರ್ತಾವ. ನಲ್ವತ್ತೆಂಟು ವರ್ಷ ಆದ ಬಂದು
ಅಲ್ಲಿ ಮತ್ತು ಊರಾಗ ಆಸ್ತಿ ಅದೇನಿಲ್ಲ?
ಎಲ್ಲೂ ಏನಿಲ್ಲ.
ಹಾಂ
ರಾಣೆಬೆನ್ನೂರಾಗೆ ಬಡ ಮೊದಲಿಂದ ಬಡವ್ರ ಮಂದಿನೇ. ಕಕ್ಕ ಮಕ್ಕಳು ನರಸಿಂಹದೇವ್ರ ಪೂಜಾರು,
ಹಾಂ, ದತ್ತು ಮಕ್ಳು?
ಕಕ್ಕ ಮಕ್ ಕಾಕಾದ ಮಕ್ಕಳು, ಕಕ್ಕ ಮಕ್ಕಳು ನರಸಿಂಹದೇವ್ರ ಪೂಜಾರು ಅವರು.
ಹಾಂ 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 ಹಾಂ
ನಾವೆಲ್ಲ ಏನು ನಮ್ಮ ತಂದೆಯರು ಬ ದಡ್ಡ ಇದ್ದವ, ಆದರೂ ಮಸ್ತಲ್ಲಿ ಕೆಲಸ ಮಾಡ್ಯಾರ.
ಹ್ಞೂ, ನೀವು ಭಾಳ ಗಟ್ಟಿ ಇದ್ದೀರಿ.
ಆ ಕಡೆ ಶಿವಮೊಗ್ಗ ಕಟ್ಟಿದ್ದವು.
ಹ್ಞೂ, ಗಟ್ಟಿ ಇದ್ದೀರಿ. ಮತ್ತು ಯಾರ ನಿಮ್ಗೆ ಏನಾರ ವಿಶೇಷ ಉಡುಗೊರೆ ಅದು ಇದು ಏನಾರ ಕೊಟ್ಟಿರ್ತಾರನು?
ಹ್ಞೂ, ಯಾವಾಗಾರ ಕೊಡ್ತಾನೆ.
ಯಾವಾಗಾರ ಕೊಡ್ತಾರೆ. ಈಗ ನೀವು ಹುಬ್ಬಳ್ಳಿಯಾಗ ಯಾಕೆ ಅಡ್ಡಾಡ್ತೀರಿ ಖಾಲಿ? ಎಲ್ಲಾರು ಬಿದ್ರಿ ಅಂದ್ರೆ?
ಹೌದಾ, ಅದು ಕರೆ. ಅದು
ಹಾಂ, ಮತ್ತು ಹಿರಿಯ ನಾಗರಿಕರ ಪಾಸ್ ತೊಗೊಂಡಿರೇನು?
ಹಾಂ ಕೊಟ್ಟಾರ.
ಮತ್ತು ಪೆನ್ಷನ್ ಬರ್ತೈತೆ ನಿಮ್ಗೆ?
ಪೆನ್ಷನ್ ಹನ್ನೆರಡು ನೂರು ಬರ್ತದೆ ಅಷ್ಟೇ ಬರ್ತದೆ.
ಹನ್ನೆರಡು ನೂರು ಪ್ರತಿ ತಿಂಗಳು ಬರ್ತೈತಿ?
ಅದೇ ಬ್ಯಾಂಕಿಗೆ ತೊಗೊಂಬಿಡ್ತೇನೆ.
ಹೌದಾ?
ಅಲ್ಲಿ ಇಟ್ಕೊಂಬಲ್ಲ, ಕಳ್ಳರಿರ್ತಾರೆ ಅಲ್ಲೆಲ್ಲ ಮಂದಿ, ಅದಕ್ಕೆ ಬ್ಯಾಂಕಿಗೆ ತೊಗೊಂಬಿಡ್ತೇನೆ.
ಹಾಂ ಹಾಂ ಹಾಂ, ಹೌದಾ? ಹಾಂ, ಆರಾಮಿರ್ರಿ. ಹ್ಞೂ, ನಾನು ASHOK SAJJAN ಅಂತೇಳಿ ಹಿರಿಯ ನಾಗರಿಕರ ಸೇವೆ ಮಾಡೋದು ನನ್ನ ಉದ್ದೇಶ.
ಹ್ಞೂ ರೀ. ಹಾಂ ಅದೇ ಬರ್ರಿ ಮಾಡಿರಿ,
ಹಾಂ, ಒಳ್ಳೇದಿರಲಿ. ನಾನು ನಿಮಗೊಂದು ಸ್ವಲ್ಪ ಇವತ್ತು ಏನಾರು ನಿಮಗೆ ಒಂದು ಕಾಣಿಕೆ ಕೊಡ್ತೇನೆ, ಗುರು ಕಾಣಿಕೆ ತಗೊಳ್ರಿ.
ಹಂಗೆ ಮಾಡಿ. ಇಲ್ಲೇ ಮೂಗೂರು ಅಂತ ಹೇಳ್ತೇನೆ ನಮ್ಮ ಅವ್ವ.